ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಯಶಸ್ವಿಯಾಗಿ ಜರುಗಿದ ಅಂತಾರಾಷ್ಟ್ರೀಯ ಹೆಣ್ಣು ಮಗುವಿನ ದಿನಾಚರಣೆ ಕಾರ್ಯಕ್ರಮ ಜಮಖಂಡಿ ನಗರದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಕಾರ್ಯಕ್ರಮ ಜರುಗಿತು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ತಾಲೂಕಾ ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಅಭಿಯೋಜಕರು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಯೋಜನೆಯಡಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಗಣ್ಯರು ಭಾಗವಹಿಸಿದ್ರು. ಅಂತಾರಾಷ್ಟ್ರೀಯ ಹೆಣ್ಣು ಮಗುವಿನ ದಿನಾಚರಣೆ ಕಾರ್ಯಕ್ರಮಕ್ಕೆ ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶ ರಾಜಶೇಖರ್ ಎಸ್ ಹರಸೂರು ಮತ್ತು ನ್ಯಾಯವಾದಿಗಳ ಸಂಘದ ಉಪಾಧ್ಯಕ್ಷ ಎಸ್ ಬಿ ಕಾಳೆ, ಉಪ ಪ್ರಾಂಶುಪಾಲ ಮಹಾಂತೇಶ್ ನರಸನಗೌಡರ್, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಆನಂದ್ ಪಿ, ಕ್ಷೇತ್ರ ಸಮನ್ವಯಾಧಿಕಾರಿ ಕಾಡೇಶ್ ಕೋಲೂರ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ನ್ಯಾಯಾಧೀಶ ರಾಜಶೇಖರ್ ಹರಸೂರ್ ಹಾಗೂ ಉಪ ಪ್ರಾಂಶುಪಾಲ ಮಹಾಂತೇಶ್ ನರಸನಗೌಡರ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ನ್ಯಾಯವಾದಿ ಎಸ್ ಬಿ ಕಾಳೆ ಅವರು ಉಪನ್ಯಾಸ ನೀಡಿ ಮಾತನಾಡಿದರು. ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಆನಂದ್ ಪಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಜಿಎಸ್ ಕಲೂತಿ ಮಾಡಿದರೆ ನಿರೂಪಣೆಯನ್ನ ಆರ್ ಡಿ ದಾನಗೌಡ ಮಾಡಿದರು. ಈ ಸಂದರ್ಭದಲ್ಲಿ ಶಾಲಾ ವಿದ್ಯಾರ್ಥಿಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು, ಶಿಕ್ಷಕರು ಉಪಸ್ಥಿತರಿದ್ದರು.
ಅಂತಾರಾಷ್ಟ್ರೀಯ ಹೆಣ್ಣು ಮಗುವಿನ ದಿನಾಚರಣೆಯ ಶುಭಾಶಯಗಳು. ಕಾರ್ಯಕ್ರಮಗಳ, ಈ ಸಭೆಗಳ, ಈ ಸಮಾರಂಭಗಳ ಉದ್ದೇಶ ಏನು ಅನ್ನೋದನ್ನು ನಾವು ಮೊದಲು ತಿಳ್ಕೊಳ್ಬೇಕು. ನ್ಯಾಯದ ವ್ಯವಸ್ಥೆನಲ್ಲಿ, ನ್ಯಾಯಾಂಗ ವ್ಯವಸ್ಥೆನಲ್ಲಿ ಸಾರ್ವಜನಿಕರಿಗೆ ಮತ್ತು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯದಾನದಿಂದ ವಂಚಿತನಾಗಬಾರ್ದು, ಎಲ್ಲರಿಗೂ ನ್ಯಾಯ ಸಿಗ್ಬೇಕು, ಎಲ್ಲರಿಗೂ ಸಮಪಾಲು ಸಮಬಾಳು ಅನ್ನೋ ರೀತಿಯಲ್ಲಿ ಎಲ್ಲರಿಗೂ ನ್ಯಾಯ ಮಾತ್ರ ಅವರ ಮನೆ ಬಾಗಿಲಿಗೆ ಇರಬೇಕು, ಅವರಿಗೆ ನ್ಯಾಯ ಸಿಗಬೇಕು, ಯಾವ ವ್ಯಕ್ತಿಯೂ ಸಹ ನ್ಯಾಯ ನ್ಯಾಯದಾನದಿಂದ ವಂಚಿತನಾಗಬಾರದು ಅನ್ನೋ ಉದ್ದೇಶದಿಂದ ಆ ನಿಟ್ಟಿನಲ್ಲಿ, ಆ ಹಿನ್ನೆಲೆಯಲ್ಲಿ ಈ ಸಭೆಯ ಈ ಈ ತರದ ಸಭೆ ಸಮಾರಂಭಗಳನ್ನ ಮಾಡಿ ಅವರಿಗೆ ಕಾನೂನಿನ ಅರಿವನ್ನ ಮತ್ತು ಕಾನೂನಿನ ನೆರವನ್ನ ಮೂಡು ಕೊಡುವಂತಹ ಕಾರ್ಯವನ್ನ ನಾವು ಮಾಡ್ತಾ ಇದ್ದೇವೆ. ಇದು ಕೇವಲ ನಮ್ಮ ಜಮಖಂಡಿ ತಾಲೂಕಿನ ಮಟ್ಟದಲ್ಲಿಲ್ಲ, ಇದು ರಾಷ್ಟ್ರ ಮಟ್ಟದಲ್ಲಿಂದ ಹಿಡಿದು ತಾಲೂಕಾ ಮಟ್ಟದವರೆಗೂ ಇದೆ. ಹೇಗೆ ಅಂತಂದ್ರೆ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಮಟ್ಟದಲ್ಲಿಯೂ ಸಹ ಅಲ್ಲಿಯೂ ಸಹ ಈ ಕಾನೂನಿನ ಅರಿವನ್ನ ಮತ್ತು ನೆರವನ್ನ ನೀಡುವಂತಹ ವ್ಯವಸ್ಥೆ ಇದೆ. ರಾಜ್ಯ ಮಟ್ಟದಲ್ಲೂ ಇದೆ. ನಮ್ಮ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಅಂತ ಇದೆ. ಅದೇ ರೀತಿಯಾಗಿ ನಮ್ಮ ತಾಲೂಕು ಕಾನೂನು ಸೇವಾ ಸಮಿತಿ ಅಂತ ಇಲ್ಲಿ ನಮ್ಮ ನ್ಯಾಯಾಲಯದ ಆವರಣದಲ್ಲಿ ಒಂದು ಆಫೀಸ್ ಇದೆ. ಆ ಆಫೀಸ್ನಲ್ಲಿ ನೀವು ಬಂದ್ರೆ, ನೀವು ಅಲ್ಲಿ ಬಂದು ಭೇಟಿ ಮಾಡಿದ್ರೆ ನಿಮಗೆ ಬೇಕಾದಂತಹ ಕಾನೂನಾತ್ಮಕ ಸಮಸ್ಯೆಗಳೇನಾದ್ರೂ ನೀವು ತೆಗೆದುಕೊಂಡು ಬಂದಲ್ಲಿ ಅಲ್ಲಿ ನಿಮಗೆ ಉಚಿತವಾದಂತಹ ಕಾನೂನಿನ ನಿಮಗೆ ಅಡ್ವೈ ಫ್ರೀ ಲೀಗಲ್ ಅಡ್ವೈಸ್ ಅಂತ ನಾವು ಹೇಳ್ತೀವಿ, ಕಾನೂನಿನ ಸಲಹೆಯನ್ನ ನೀಡ್ತಾರೆ. ಸಮಯ ಬಂದ್ರೆ ನೀವು ನಿಮ್ಗೆ ಏನಾದ್ರೂ ಕಾನೂನಿನ ನೆರವು ಬೇಕು ಅಂದ್ರೂ ಸಹ ನಾವು ಕಾನೂನಿನ ನೆರವನ್ನ ಕೊಡ್ಲಿಕ್ಕೆ ಸದಾ ಸಿದ್ಧರಾಗಿರ್ತೇವೆ ಅಂತ ಹೇಳಕ್ ಇಷ್ಟಪಡ್ತೇನೆ.
ಈ ಅಂತಾರಾಷ್ಟ್ರೀಯ ಹೆಣ್ಣು ಮಗುವಿನ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತಾಗ ಎಲ್ಲೋ ಹೆಣ್ಣು ಮಗುವಿನ ಮೇಲೆ ದೌರ್ಜನ್ಯ ಆಗ್ಲತ್ತದ, ಎಲ್ಲೋ ಹೆಣ್ಣು ಮಗುವಿನ ಹಕ್ಕಿಗೆ ಚ್ಯುತಿ ಬರ್ಲತ್ತದ, ಎಲ್ಲೋ ಹೆಣ್ಣು ಮಗುವಿನ ಸಾಮಾಜಿಕ ನೆಲೆಗಟ್ಟು ಆಕೆಗೆ ಸ್ಥಿರವಾಗಿಲ್ಲ. ಆ ಹೆಣ್ಣು ಮಗುವಿಗೆ ಸಿಗಲ ಸಿಗಬೇಕಾದಂತ ಸಹಾಯ ಸಹಕಾರ ಸರ್ಕಾರದಿಂದ ಅಥವಾ ಸಹಕಾರಿ ಇಲಾಖೆಯಿಂದ ಸಿಗ್ತಾ ಇಲ್ಲ. ಅವಳು ಸರ್ಕಾರದಿಂದ ಇರ್ತಕ್ಕಂಥ ಯೋಜನೆಗಳನ್ನ ಸದುಪಯೋಗ ಮಾಡ್ಕೊಳ್ತಾ ಇಲ್ಲ. ಹೀಗಾಗಿ ಸಮಾಜದಲ್ಲಿ ಅಲ್ಲಿ ಏನಾದರೂ ಒಂದು ತೊಡಕು, ತೊಂದರೆ, ತಾಪತ್ರೆ ಆದಾಗ ಅದು ಮುನ್ನೆಲೆಗೆ ಬರ್ತದೆ ಹೊರತಾಗಿ ಬರಂಗಿಲ್ಲ. ಮಗುವಿನ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳು, ಆಮೇಲೆ ಲೈಂಗಿಕ ಕಿರುಕುಳಗಳು, ಆಮೇಲೆ ಈ ಏನು ಕಚೇರಿಗಳಲ್ಲಿ ಅಥವಾ ವಿವಿಧ ಇಲಾಖೆಗಳಲ್ಲಿ ಏನು ಕೆಲಸ ಮಾಡ್ತಾರ ಅಲ್ಲಿ ಆಗ್ತಕ್ಕಂಥ ಅವ್ರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳು, ಇವು ಎಲ್ಲವುಗಳನ್ನ ಮನಗಂಡು ಇದನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ವಿಶ್ವಸಂಸ್ಥೆ ಇದಕ್ಕೇನಾದ್ರೂ ಒಂದು ಪರಿಹಾರ ಕೊಡಬೇಕು. ಈ ಹೆಣ್ಣು ಮಕ್ಕಳ ಹಕ್ಕುಗಳು ಯಾವುವು, ಹೆಣ್ಣು ಮಕ್ಕಳ ಕರ್ತವ್ಯಗಳೇನು, ಅವ್ರಿಗೆ ಯಾವ ರೀತಿ ಸೌಲಭ್ಯಗಳು ಸಿಗಬೇಕು ಅನ್ನುವಂಥದ್ದನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ವಿಶ್ವಸಂಸ್ಥೆ ಇದನ್ನ ಜಾರಿಗೆ ತಂತು.